ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಲೋಕಸಭೆಯ ಕೆಲ ಅಭ್ಯರ್ಥಿ ಪಕ್ಷಗಳಿಗೆ ಬೆಂಬಲ ಘೋಷಣೆ ಮಾಡುವ ಮೂಲಕ ಆಶ್ಚರ್ಯ ಮೂಡಿಸಿರುವ ಭಾಸ್ಕರರೆಡ್ಡಿ. ವಿಶೇಷ ವೃತ್ತಾಚರಣೆಯ ಮೂಲಕ ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಚಿಂತಾಮಣಿ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿ ಅಭ್ಯರ್ಥಿಯಾಗಿದ್ದ ತಾಲೂಕಿನ ಅಂಕಾಲ್ಮಡುಗು ಭಾಸ್ಕರ್ ರೆಡ್ಡಿಯವರು ಇದೀಗ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವ ಕೆಲ ಪಕ್ಷ ಮತ್ತು ಅಭ್ಯರ್ಥಿಗಳಿಗೆ ಬೆಂಬಲ ಘೋಷಿಸುವ ಮೂಲಕ ಆಶ್ಚರ್ಯ ಮೂಡಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕುಟುಂಬ ರಾಜಕಾರಣ, ಹಣದ ರಾಜಕಾರಣಕ್ಕೆ ಕಡಿವಾಣ ಹಾಕಲು ಸ್ಪರ್ಧೆ ಮಾಡಿದ್ದಾಗಿ ಹೇಳಿದ ಅವರು, ಇಂದು ನಗರದ ಪತ್ರಕರ್ತರ ಭವನದಲ್ಲಿ ಮಾತನಾಡಿದ ಅವರು, ತಾನು ಯಾವ ಯಾವ ಪಕ್ಷಗಳಿಗೆ ಯಾವ ಯಾವ ಮುಖಂಡರಿಗೆ ಬೆಂಬಲ ಘೋಷಿಸಿದ್ದಾರೆ ಎಂಬುದು ನಾವು ಹೇಳುವುದಕ್ಕಿಂತ ಅವರ ಬಾಯಿ ಮಾತಲ್ಲೇ ಕೇಳಿ, ಈಗೂ ಉಂಟೆ ಎಂದು ಆಶ್ಚರ್ಯ ಪಡಬೇಡಿ. ಎ ಎನ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಮುನಿಯಪ್ಪ ಅವರಿಗೆ ನನ್ನ ಸಂಪೂರ್ಣ ಬೆಂಬಲವನ್ನು ನೀಡ್ತಾ ಇದ್ದೀನಿ. ಸೊ ನಾನು ಇಲ್ಲಿರ್ತಕ್ಕಂಥ ಎಲ್ಲ ಕೋಲಾರ ಜನರಿಗೂ ಕೂಡ ಬೇಡ್ಕೊಳ್ಳೋದು ಇಷ್ಟೇ, ಕೆ ಎಚ್ ಮುನಿಯಪ್ಪ ಯಾವತ್ತೂ ನಮ್ಮ ಅವೈಲಬಲಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಜನರಿಗೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ವ್ಯಕ್ತಿ. ಯಾವಾಗ ಫೋನ್ ಮಾಡಿದ್ರು ಕೂಡ ಸರ್ ನಾನು ಇಂಥ ಟೈಮಲ್ಲಿ ಸಿಗ್ತೀನಿ, ಇಂಥ ಟೈಮಲ್ಲಿ ಬನ್ನಿ ಅಂತ ಹೇಳ್ತಕ್ಕಂಥ ವ್ಯಕ್ತಿ ಕೆ ಎಚ್ ಮುನಿಯಪ್ಪ ಅವರು. ಸೊ ದಯವಿಟ್ಟು ತಾವೆಲ್ಲರೂ ಯೋಚಿಸಿ ಕೆ ಎಚ್ ಮುನಿಯಪ್ಪ ಅವರಿಗೆ ಮತ ನೀಡಿ ಅಂತ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಬೇರೆ ಕ್ಷೇತ್ರದಲ್ಲೂ ಕೂಡ ಬೆಂಬಲಿಸ್ತಾ ಇದ್ದೀವಿ. ಅದನ್ನು ನಿಮಗೆ ಸಂಪೂರ್ಣವಾಗಿ ಲೆಟ್ರೇಟ್ ಮುಖಾಂತರ ನಮ್ಮ ಸಂಘದ ಸಮಸ್ಯೆ ನಂಗ ನಮ್ಮ ಸಂಘದ ಪರವಾಗಿ ಸೊ ಕೆಲವೊಂದು ವ್ಯಕ್ತಿಗಳಿಗೆ ನಾವು ಇತರೆ ಕ್ಷೇತ್ರಗಳಲ್ಲೂ ಕೂಡ ಬೆಂಬಲಿಸ್ತಾ ಇದ್ದೀವಿ. ಅದನ್ನು ನಿಮಗೆ ಪ್ರೆಸ್ ನೋಟ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ದಯವಿಟ್ಟು ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೀನಿ. ಸೊ ನೀವು ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ನಾವು ಕೃಷ್ಣ ಬೈರೇಗೌಡ ಅವರಿಗೆ ಬೆಂಬಲಿಸ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿ ಎನ್ ಬಚ್ಚೇಗೌಡ ಅವರಿಗೆ ಬೆಂಬಲಿಸ್ತಾ ಇದ್ದೀವಿ. ಕೋಲಾರ ಕೆ ಎಚ್ ಮುನಿಯಪ್ಪ ಅವರಿಗೆ ಬೆಂಬಲಿಸ್ತಾ ಇದ್ದೀವಿ ಅವರಿಗೆ ಬೆಂಬಲಿಸ್ತಾ ಇದ್ದೀವಿ. ಮಂಡ್ಯ ಸುಮಲತಾ ಅಂಬರೀಶ್ ಅವರಿಗೆ ಬೆಂಬಲಿಸ್ತಾ ಇದ್ದೀವಿ. ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಮೆಹಬೂಬ್ ನಗರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೇವಂತ್ ರೆಡ್ಡಿಗೆ ಬೆಂಬಲಿಸ್ತಾ ಇದ್ದೀವಿ. ಆಂಧ್ರ ಪ್ರದೇಶ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಗಾಜುವಾಕಲ್ಲಿ ಪವನ್ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು ಬೆಂಬಲಿಸ್ತಾ ಇದ್ದೀವಿ. ತಂಬಾಲಪಲ್ಲೆ ದ್ವಾರಕನಾಥ್ ರೆಡ್ಡಿ ಅವರು ಬೆಂಬಲಿಸ್ತಾ ಇದ್ದೀವಿ. ಅದೇ ರೀತಿ ಪುಲಿವೆಂದಲಲ್ಲಿ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಅವರು ಬೆಂಬಲಿಸ್ತಾ ಇದ್ದೀವಿ. ಆಂಧ್ರ ಪ್ರದೇಶದಲ್ಲಿ ನರಸಾಪುರಂ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾಗಬಾಬು ಅವರು ಬೆಂಬಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾನು ಮತ್ತೊಂದು ಸಾರಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವ್ರನ್ನ ಮತ್ತೆ ಬರಬೇಕು. ನರೇಂದ್ರ ಮೋದಿ ಅವರು ಬಂದು ಈಗ ಯಾವ ಥರ ಡಿಸಿಷನ್ ತೆಗೆದುಕೊಂಡ್ರು ಜಿ ಎಸ್ ಟಿಯಲ್ಲಿ, ನೋಟ್ ನೋಟ್ ಬ್ಯಾನಲ್ಲಿ, ಇದನ್ನ ಇನ್ನೂ ಹೆಚ್ಚಿನದಾಗಿ ಈಗ ಅವ್ರು ಫೈಲ್ ಆಗಿರ್ತಕ್ಕಂಥ ವಿಷಯಗಳು, ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ಮುಂದೆ ಮಾಡಬೇಕು. ದೇಶವನ್ನ ವಿದೇಶದಲ್ಲಿ ಯಾವ ಥರ ಎಕ್ಸ್ಪ್ಲೋರ್ ಮಾಡಿದ್ರು ಇನ್ನಷ್ಟು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಲಿ ಅನ್ನೋದು ನನ್ನ ಉದ್ದೇಶ. ಅಂದರೆ ಪ್ರತಿ ಪ್ರಪಂಚದಲ್ಲಿ ಇಂಡಿಯಾ ಅಂತಂದ್ರೆ ಒಂದು ಸ್ಟ್ಯಾಂಡರ್ಡಿಸಮ್ನ ಸೃಷ್ಟಿ ಮಾಡಿದ್ದಾರೆ. ಮುಂಬರುವ ಐದು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಉದ್ಯೋಗ ಸೃಷ್ಟಿ ಮಾಡಲಿ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲ ಕಂಪ್ನಿಗಳಿಗೂ ಫಿಕ್ಸ್ ಮಾಡಬೇಕು. ಇಷ್ಟು ಟ್ರಾನ್ಸಾಕ್ಷನ್ ಇದೆ ಒಂದು ಸೆಕ್ಟರಲ್ಲಿ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಆಗಿರ್ಬೋದು, ಒಂದು ಟ್ರಾನ್ಸ್ಪೋರ್ಟ್ ಕಂಪ್ನಿ ಆಗಲಿ, ಯಾವ್ದು ಸೊ ಬಿಸ್ನೆಸ್ ಇಷ್ಟಿದೆ, ಒಂದು ಲಕ್ಷ ಇದೆ, ಮಿನಿಮಮ್ ಇಬ್ರು ಮ್ಯಾನ್ ಪವರ್ ಇಟ್ಕೋಬೇಕು, ಆ ಥರ ಮಾಡಬೇಕು. ಅದೇ ರೀತಿಯಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು ಆಂಧ್ರ ಪ್ರದೇಶದಲ್ಲಿ ನಡೀತಾ ಇರ್ತಕ್ಕಂಥ ಅಸೆಂಬ್ಲಿಯಲ್ಲಿ ಅವರು ಸ್ಪೀಕರ್ ಆದರೆ ತುಂಬ ಬದಲಾವಣೆ ಆಗುತ್ತೆ, ಸ್ಪೀಕರ್ ಆಗಬೇಕು ಅನ್ನೋದು ಉದ್ದೇಶ. ಅದೇ ರೀತಿ ಆಂಧ್ರ ಪ್ರದೇಶಕ್ಕೆ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಅವರು ಸಿ ಎಂ ಆದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಅವ್ರು ಆಲ್ರೆಡಿ ಅವ್ರ ತಂದೆ ತುಂಬ ಪ್ರೂವ್ ಮಾಡ್ಕೊಂಡಿದ್ದಾರೆ, ಅನೇಕ ಸ್ಕೀಮ್ಗಳನ್ನ ತಂದು ಉತ್ತಮ ವಿದ್ಯಾಭ್ಯಾಸ, ಉತ್ತಮ ಆರೋಗ್ಯದ ಕಡೆ ಗಮನ ಕೊಡ್ತಾರೆ, ಕ್ಷೇತ್ರ ಚೆನ್ನಾಗಿ ಡೆವಲಪ್ ಮಾಡ್ತಾರೆ ಅನ್ನೋದು ನನ್ನ ಉದ್ದೇಶ. ಅದೇ ರೀತಿಯಾಗಿ ಸೊ ಲೋಕಸಭೆಗೆ ಅನೇಕ ಜನ ಇಂಡಿಪೆಂಡೆಂಟ್ ಆಗಿ ನಾಮಿನೇಷನ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆಲ್ಲರಿಗೂ ನನ್ನ ಸಪೋರ್ಟ್ ಇರುತ್ತೆ, ನನ್ನ ಬೆಂಬಲ ಇರುತ್ತೆ. ಎಸ್ಪೆಷಲಿ ಯೂತ್ಗೆ ದೇಶವನ್ನ ಬದಲಾಯಿಸ ಅಂತ ಬಂದಿರ್ತಾರೆ, ಅವ್ರಿಗೆಲ್ಲರಿಗೂ ನನ್ನ ಸಪೋರ್ಟ್ ಇರುತ್ತೆ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸು, ಯಂಗ್ ಕ್ಯಾಂಡಿಡೇಟ್ಸ್ಗೆ ನನ್ನ ಸಪೋರ್ಟ್ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಿರತಕ್ಕಂಥ ಉತ್ತಮ ಪ್ರಜಾ ಪಕ್ಷಕ್ಕೂ ಕೂಡ ನನ್ನ ಬೆಂಬಲ ಇದೆ. ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ ಜನಸೇನಾ ಪಕ್ಷಕ್ಕೂ ಕೂಡ ನನ್ನ ಬೆಂಬಲ ಇದೆ. ಸೊ ಇನ್ನೂ ಹೆಚ್ಚಿನ ಪಕ್ಷಗಳು ಬಂದು ಅದ್ರ ಇನ್ನು ಈಗ ಇರೋ ಪಕ್ಷಗಳು ಕೂಡ ಒಳ್ಳೆ ಸುಧಾರಣೆ ಮಾಡಿಕೊಂಡು ಇನ್ನು ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು, ದೇಶದ ದೇಶವನ್ನ ಅಭಿವೃದ್ಧಿ ದೃಷ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದೇ ನನ್ನ ಮನವಿ. ಎಲ್ಲ ಪತ್ರಕರ್ತರ.